ಹೇಳಿ.
ನಾ ಹೇಳಲ್ಲಪ್ಪ, ನೀನು ಆಮೇಲೆ ಇಮಿಟೇಟ್ ಮಾಡ್ತೀನಿ, ನಾನು ಹೇಳಲ್ಲ.
ಹೇಳ. ಏ ಎಲ್ಲಿ ಹೇಳ, ಜಲ್ದಿ ಸ್ಟಾರ್ಟ್ ಮಾಡಿ, ಜಲ್ದಿ ಹೇಳಿ.
ಹಾಯ್ ಹಲೋ ನಮಸ್ಕಾರ, welcome back to Vajra Sakhi YouTube channel. So ಇವತ್ತು ನಾವು ನಾಳೆ
ಹೆಂಗದ ಹೇಳ ನೀನು? ಹಾಯ್ ಹಲೋ ನಮಸ್ಕಾರ, ವಣಕಾರ ಹಸಿಕಾರ.
ಹಾಕಿದ್ನ ಹೆಂಗೆಲ್ಲ ಇಮಿಟೇಟ್ ಮಾಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to Vajra Sakhi YouTube channel. Actually ನಿನ್ನೆ, ಇವತ್ತು, ನಾಳೆ, ನಾಡಿದ್ದು ಒಂದು ಮೂರು ದಿನದವರೆಗೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೀತಾ ಇದೆ. ಸೊ ಹಾಗಾಗಿ ನಾವು ನಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೀವಿ, ನಮಗೆ ಇಷ್ಟವಾದಂಥ ದೇವರು. ಸೊ ಹಾಗಾಗಿ ನಾವು ಮನೇಲಿ ಪೂಜೆ ಮಾಡೋಣ ನಾಳೆ ಗುರುವಾರ ಬೇರೆ ಅಂತ. ಸೊ ಈಗ ಒಂದಿಷ್ಟು ಹೂವು, ಹಣ್ಣು, ಕಾಯಿ ಸಾಮಾನುಗಳನ್ನ ತರೋಕ್ಕೆ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಯ ಆರಾಧನೆ ಬಗ್ಗೆ ಇರುತ್ತೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮುಂಚೆ ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಿದ್ದೀವಿ, ಮತ್ತು ಇನ್ನಷ್ಟು ವಿಡಿಯೋಗಳು ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. ಹ್ಞೂ ಹೇಳಿ ಏನಾದರೂ.
ನಾ ಅಷ್ಟೇ ಹೇಳೋದು. ನಾನು ಏನೇ ಮಾತಾಡಿದ್ರೆ ಇಮಿಟೇಟ್ ಮಾಡ್ತಾನೆ.
ಹಾಯ್ ಹಲೋ ನಮಸ್ಕಾರ, ಹಸೆಕಾರ ಒಣಕಾರ ಅಂತ. ಸರಿ ಸರಿ, ಓಂ ಬಾ.
ಅರ್ಧ ಕೆಜಿ ನಲ್ವತ್ತು ರೂಪಾಯಿ ನಾಟಿ ನಾಟಿ ಶಾವಂತಿಗೆ ಹೂವು. ಬರೀ ಶಾವಂತಿಗೆ ಹೂವು, ಶಾವಂತಿಗೆ ಹೂವು, ನಾಟಿ ನಾಟಿ ಶಾವಂತಿಗೆ ಹೂವು. ಅರ್ಧ ಕೆಜಿ ನಲ್ವತ್ತು ರೂಪಾಯಿ, ಅರ್ಧ ಕೆಜಿ ನಲ್ವತ್ತು ರೂಪಾಯಿ, ನಾಟಿ ನಾಟಿ ಶಾವಂತಿಗೆ ಹೂವು.
Two hundred
Two hundred rupees ತಗೋಬೋ, ತಗೋ, ಏನು ಮಾಡೋಕ್ಕಾಗುತ್ತೆ?
ಬಾಡ್ದಂಗೆ
ಭಾಳ ಆಯ್ತಾ?
ಇಲ್ಲಿ ಬೇಡ
ಹಾಂ,
ಸರ್. ಹಾಂ, ಗೆಜ್ಜೆ ವಸ್ತ್ರ ಇದು ಚಿಕ್ಕದು ಕೊಡಿ ಒಂದೇ. ಹಾಂ, ಇದು ಉದಿನ ಕಡ್ಡಿ, ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಸ್ಟೋನ್. ಮತ್ತೇನು ಕರ್ಪೂರ ಒಂದು ಕೊಡಿ ಪ್ಯಾಕೆಟ್.
ಕರ್ಪೂರದ ಒಂದು ಪ್ಯಾಕೆಟು. ಅಲ್ಲ, ಈ ಥರ ಹೂನಾರು ಬೇಡೇನು? ಅಲ್ಲ ಮೇ ಯಾವ ಥರ ಹೇಳ್ಬೇಕು ನಿನಗೆ?
ಹಾಂ,
ಹಿಂಗೆ ಹಿಂಗಿರ್ತಾವಲ್ಲ.
ಇದು ಯಾರಿಗೆ ಹಾಕ್ತೀವಿ ದೇವ್ರಿಗೆ?
ಹಾಂ ಸರಿ,
ಬೇಡ, ಪ್ಲಾಸ್ಟಿಕ್ಕೇ ಬೇಡ. ನಾನು ಬಾಗ್ಲಿಗೆ ಹಾಕ್ಲಿಕ್ಕೆ ಕಟ್ತೀನಿ ಅನ್ಕೊಂಡು.
ಬೇಡಪ್ಪ.
ಬಾಗ್ಲಿಗೆ ಚೆನ್ನಾಗೈತಲ್ಲ
ಇಲ್ಲ ಮ್ಯಾಲೆ ಗಲೀಜಾಗಿ ಥರ ಕಾಣಕತ್ತದು. ಯಾವುದು ಬೆಂಗಳೂರು ಹೊಸಪೇಟೆ ನಿಮ್ಮ ಊರಿಂದ ತಂದಿಲ್ಲ ಅದು?
ನಮ್ಮೂರಲ್ಲಿ. ಏನು ತಂದೆ ಅಲ್ಲೇ ಐತೆ.
ಅಲ್ಲೇ ಮಂತ್ರಾಲಯದೇ ಒಂದು ತಗೊಂಡಿದ್ವಲ್ಲ. ಆಯ್ತಾ? ಎಷ್ಟು
ಎಷ್ಟಣ್ಣ?
ತಮ್ಮ? ತ
ಮಾಡ್ತೀನಿ.
ಏನು ತಗೊಂಡೆ? ಉದ್ದಿನಗಡ್ಡೆ ಅಷ್ಟಕ್ಕೆ ನೂರು ರೂಪಾಯಿ.
ಉದಿನ ಕಡ್ಡಿ, ಗೆಜ್ಜೆ ವಸ್ತ್ರ, ಕರ್ಪೂರ.
ಹ್ಞೂ,
ಅಷ್ಟಕ್ಕೆ ಹಂಡ್ರೆಡ್ ಆಗಿದೆ ಕಣ.
ಧ್ವನಿಯ ತುಂಬ ಕಾಸ್ಟ್ಲಿ. ನೂರು. ದೀಪದ ಎಣ್ಣೆ ಐತಾನೆ? ಆಯ್ತಲ್ಲ, ಮೊನ್ನೆ ತಂದಿನ ಅರ್ಧ ಲೀಟ್ರ್ ನಾನು.
ಠಡಾವ್ ಠಡಾವ್ ಠಡಾವ್.
ಸೊ ನಾವು ಹೂವು ಹಣ್ಣು ತರಕ್ಕಂತ ಹೋಗಿದ್ವಿ. ಬಟ್ ಅಲ್ಲಿ ಆಗಿರೋದು ಏನಪ್ಪ ಅಂತಂದರೆ ನನಗೆ ಹೊಟ್ಟೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಏನದು ಜ್ಯೂಸ್ ಕುಡಿಯೋಣ ಅಂತಂದು ಹೋದ್ವಿ. ಬಟ್ ಅಲ್ಲಿ ನಾ ನಮ್ಮ ನಾವಿರೋ ಜಾಗದಲ್ಲಿ ಇರಲಿಲ್ಲ. ಹಾಗಾಗಿ ನಾಗರಬಾವಿ ಕಡೆ ಹೋದ್ವಿ. ಬಟ್ ಅಲ್ಲಿ ಅನ್ಫಾರ್ಚುನೇಟ್ಲಿ ಹೆಂಗಾಗ್ಬಿಡ್ತು ಅಂದರೆ ಲಕ್ಕು, ಹೋಗ್ತಾ ರಾಘವೇಂದ್ರ ಸ್ವಾಮಿ ಮಠ ಫುಲ್ ಡೆಕೋರೇಷನ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಪೂಜೆ ಮಾಡ್ತಿದ್ರು. ಹಾಗಾಗಿ ಹೋಗಿ ಬಂದುಬಿಡೋಣ ಅಂತೇಳಿ ಹೋಗಿ ಬಂದ್ವಿ. ಒಳ್ಳೆ ದರ್ಶನ ಕೂಡ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. Because ನಾವು ಅನ್ಪ್ಲ್ಯಾನ್ಡ್ ಹೋಗ್ಬೇಕನ್ನ, ಯಾಕಂದ್ರೆ ನಾಳೆ ಹೋಗೋರಿದ್ವಿ ನಾವು ಗುರುವಾರ. ಸೊ ಏನೋ ಒಂಥರ ಗುಡ್ ವೈಬ್ಸ್.
ಅದೇ ಹಸುವಾಗಿತ್ತಂತ ನಾವು ಅಲ್ಲಿ ಹೋದರೆ ಅಲ್ಲೇ ಪ್ರಸಾದ ಕೊಟ್ಟು ಅಲ್ಲೇ ಪ್ರಸಾದ ತಿನ್ಕೊಂಡು ಮನೆಗೆ ಬಂದ್ವಿ. ಭಾಳ ಖುಷಿ ಆಯಿತು. ಸೊ ನಾಳೆ ನಮ್ಮ ಮನೇಲಿ ಪೂಜೆ ಮಾಡಿ ಮತ್ತೆ ತಿರ್ಗಾ ದೇವಸ್ಥಾನಕ್ಕೆ ಹೋಗೋಣ. ಆ್ಯಕ್ಚುಲಿ ಆ ದೇವಸ್ಥಾನ ಬಂದ್ಬಿಟ್ಟು ನಮ್ಮ ಇಂಡಿಯನ್ ಪ್ರೊಡಕ್ಷನ್ ಆಫೀಸ್ ಎದುರಿಗಿದ್ದು, ಮುಂಚೆ ನಾನು ಅಲ್ಲೇ ಇದ್ದಿದ್ದು. ಸೊ ನಾನು ಇಲ್ಲಿ ಪೂಜೆ ಪುನಸ್ಕಾರ ಯಾವಾಗಲೂ ಹೋಗ್ತಾ ಇದ್ದೆ. ಸೊ ನಾಳೆನೂ ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ಲೇಟ್ ಆಗಿಬಿಡುತ್ತೆ. ಊಟ ಮಾಡ್ಕೊಂಡು ಮಲಗಿ ಬೆಳಗ್ಗೆ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡಬೇಕು. ಮತ್ತೆ ಕಂಟಿನ್ಯೂ ಮಾಡೋಣ ವೀಡಿಯೋ ಬೆಳಗ್ಗೆ. ಓಕೆ, ಗಣಪತಿ ಇಡ್ಬೇಕಾ?
ಹ್ಞೂ
ಗಣೇಶ ಬಂದೇನಾ?
ಹ್ಞೂ ಸಂಕಷ್ಟಿ ಗಣಪಂದು ಇದು ಅದು ಇವತ್ತು ಅಡಿಕೆ ಅಂದರೆ ಇಷ್ಟ.
ಐತ್ರ ಬರಕ್ಕೆ
ಹ್ಞೂ,
ಹ್ಞೂ
ತುಳಸಿ ಮಾಲೆ ತಂದೇನು
ಇಷ್ಟೊಂದು ಐತಾ ಇದು?
ಹ್ಞೂ ಹಿಂಗಾಕಿ ನೋಡು, ಇಷ್ಟು ಇಲ್ಲೇ
ಒಂದು ಹಿಂಗೆ ಹಿಂಗೆ ಹಾಕ್ಬೋದೇ ನೋಡಿ.
ಸ್ವಲ್ಪ ಇದು ಮಾಡಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಹಾಕಿ ಇಟ್ಟುಬಿಡು.
ನೋಡು. ಹಾಕೋದೇನು?
ಇದು ಇಸ್ಕಾನ್ ಟೆಂಪಲ್ ಅಂತ ತಂದಿರುವಂಥ ಗಂಟೆ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗೋ ಸಮಯ.
ಸೊ ನೋಡಿದ್ರಲ್ಲ, ಇದಾಗಿತ್ತು ರಾಘವೇಂದ್ರ ಸ್ವಾಮಿ ಆರಾಧನೆಯ ಒಂದು ವ್ಲಾಗು. ಮನೇಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ದೇವಸ್ಥಾನದಲ್ಲಿ ದರ್ಶನ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ತುಂಬ ರಶ್ ಇತ್ತು, ಬಟ್ ಓಕೆ ಚೆನ್ನಾಗಿತ್ತು. ಹಾಗೆ ನಾವು ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಈ ದಿನದ ವ್ಲಾಗ್. ಹೆಚ್ಚಿನ ವಿಡಿಯೋಗಾಗಿ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.